ಸ್ವರ್ಗ ನರಕದ ಪಾಪ ಪುಣ್ಯದ ಅಂಗ ಹರಿದಾಲಿಂಗನು, ಕಾಯಕವೇ ಕೈಲಾಸವೆನ್ನುತ ದುಡಿಮೆ ಮಂತ್ರವ ನುಡಿದನು. ಮಾಡು ಮನವೇ ಬಸವ ಸ್ಮರಣೆ, ಹರಿವುದಾಗಲೇ ಭವನೆಯೋ, ತಪನೆನಿಸದೆ ವಾಪಿಕೊಳ್ಳುವ ಅಪ್ಪ ಬಸವನ ಕರುಣೆಯೋ. ಮಾಡು ಮನವೇ ಬಸವ ಸ್ಮರಣೆ. ಕೀಳು ಕುಲದ ಕಷ್ಟ ಕಳೆಯಲು ಇಷ್ಟಲಿಂಗವ ಕರುಣಿಸಿ, ಕೀಳು ಕುಲದ ಕಷ್ಟ ಕಳೆಯಲು ಇಷ್ಟಲಿಂಗವ ಕರುಣಿಸಿ, ಮನುಜರೆಲ್ಲರೂ ಒಂದೇ ಎಂಬ ಸಮತೆ ತತ್ವವ ಬೋಧಿಸಿ. ಮಾಡು ಮನವೇ ಬಸವ ಸ್ಮರಣೆ, ಹರಿವುದಾಗಲೇ ಭವನೆಯೋ, ತಪನೆನಿಸದೆ ವಾಪಿಕೊಳ್ಳುವ ಅಪ್ಪ ಬಸವನ ಕರುಣೆಯೋ. ಮಾಡು ಮನವೇ ಬಸವ ಸ್ಮರಣೆ. ತಂದೆ ಬಸವ ತಾಯಿ ಬಸವ ಬಂಧು ಬಳಗವು ಬಸವನು, ತಂದೆ ಬಸವ ತಾಯಿ ಬಸವ ಬಂಧು ಬಳಗವು ಬಸವನು, ವಚನ ಬೇಳಿ ಅರಿವು ತೋರಿದ ವಿಶ್ವಗುರುವೇ ಬಸವನು. ಮಾಡು ಮನವೇ ಬಸವ ಸ್ಮರಣೆ, ಹರಿವುದಾಗಲೇ ಭವನೆಯೋ. ಮಾಡು ಮನವೇ ಬಸವ ಸ್ಮರಣೆ, ಹರಿವುದಾಗಲೇ ಭವನೆಯೋ, ತಪನೆನಿಸದೆ ವಾಪಿಕೊಳ್ಳುವ ಅಪ್ಪ ಬಸವನ ಕರುಣೆಯೋ. ಮಾಡು ಮನವೇ ಬಸವ ಸ್ಮರಣೆ. ಸುಖವೇ ಇರಲಿ ದುಃಖ ಬರಲಿ ಬಸವ ಬಸವ ಎನ್ನು ನೀ, ಸುಖವೇ ಇರಲಿ ದುಃಖ ಬರಲಿ ಬಸವ ಬಸವ ಎನ್ನು ನೀ, ಬಸವನಾಮವ ನೆನೆಯುತ ಗುರು ಬಸವನಲ್ಲಿ ಒಂದಾಗುನಿ. ಮಾಡು ಮನವೇ ಬಸವ ಸ್ಮರಣೆ, ಹರಿವುದಾಗಲೇ ಭವನೆಯೋ, ತಪನೆನಿಸದೆ ವಾಪಿಕೊಳ್ಳುವ ಅಪ್ಪ ಬಸವನ ಕರುಣೆಯೋ. ಮಾಡು ಮನವೇ ಬಸವ ಸ್ಮರಣೆ, ಮಾಡು ಮನವೇ ಬಸವ ಸ್ಮರಣೆ, ಮಾಡು ಮನವೇ ಬಸವ ಸ್ಮರಣೆ. ಧನ್ಯವಾದ.
ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತಿರುವ ಶರಣರಿಗೆ ಧನ್ಯವಾದಗಳು.
ಈಗ ಬಸವ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ವೇದಿಕೆಯ ಮೇಲೆ ಇರುವಂಥ ಪೂಜ್ಯರಾದಿಯಾಗಿ ಎಲ್ಲ ಗಣ್ಯರಿಂದ.
ಬಿಡ್ರಿ ಹಂಗಾರೆ ನೋಡ್ರಿ, ಅನುಕೂಲ ಆರ್ ಬರ್ರಿ.
ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶರಣಾರ್ಥ ಕಾಳಪ್ಪ ರಾಮಗುಂಡಿ ಅವರಲ್ಲಿ ಶರಣೆಂದು ಈಗ ಬಸವ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ.
ಅಚಲವಪ್ಪ ಲಿಂಗವನೊಲಿಸಿದ, ಅಚಲವಪ್ಪ ಲಿಂಗವನೊಲಿಸಿದ ಶರಣರಿಗೆ ಶರಣು ಶರಣು ಶರಣು. ಎಲ್ಲರೂ ಬಾಗಿದ ತಲೆ ಮುಗಿದ ಕೈಯಾಗಿ ಕೂತ್ಕೊಳ್ಳೋಣ. ಒಂದು ನಿಮಿಷ ಕೈ ಜೋಡಿಸಿ ಎಲ್ಲರೂ ಬಸವ ಮೂರುತಿಯಾಗುವುದು. ಬಸವೇಶ ಬಸವೇಶನಾಗಿದ್ದು ಬಾಗಿದ ತಲೆ ಮುಗಿದ ಕೈಯಾಗಿರುವುದರಿಂದ ನಾವು ಸಾಮೂಹಿಕವಾಗಿ ಬಸವ ಜಯಂತಿಯನ್ನು ಆಚರಿಸುವಾಗ ಒಂದಷ್ಟು ಕ್ಷಣ ಬಾಗಿದ ತಲೆ ಮುಗಿದ ಕೈಯಾಗಿ ಕುಳಿತು ಮೌನ. ಶರಣರ ಮಾತು ಮೌನದಾಚೆಗಿನ ಮಾತು, ಅದು ಪರಾವಾಣಿ. ಆ ಪರಾವಾಣಿಯ ಧ್ವನಿಯೇ ಗುರು, ಆ ಧ್ವನಿಯ ಅರ್ಥವೇ ಲಿಂಗ, ಆ ಭಾವವೇ ಜಂಗಮ. ಈ ಗುರುಲಿಂಗ ಜಂಗಮದ ಪೂರ್ವಾಶ್ರಯವನ್ನ ಕಳೆಯಲು ಬಂದಾತ ಬಸವಣ್ಣ. ಅಂದರೆ ಆಡು ಮಾತಿನಲ್ಲಿ ಆ ಪರಾವಾಣಿಯ ಇಂಗಿತವನ್ನ ನಮಗೆ ತಲುಪಿಸಿದಾತ ಬಸವಣ್ಣ. ಎನಗಿಂತ ಕಿರಿಯರಿಲ್ಲ ಹೇಳಿ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಬಾಗಿದ ತಲೆ ಮುಗಿದ ಕೈಯಾಗಿರಿಸು, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಈ ಥರ ಬಾಗಿದ ತಲೆ ಮುಗಿದ ಕೈಯಾಗಿ ಒಂದು ದಿನಕ್ಕೆ 12 ನಿಮಿಷಗಳ ಕಾಲ ನಮಗೆ ಇರಕ್ಕೆ ಸಾಧ್ಯ ಆದರೆ, ಒಂದೇ ಸಲ 12 ನಿಮಿಷ ಅಲ್ಲ, ಇಡೀ ದಿನದಲ್ಲಿ ಒಟ್ಟು 24 ಗಂಟೆಗಳಲ್ಲಿ ಯಾರಾದರೂ ಬಂದರೆ ಶರಣು ಹೇಳ್ತೀವಿ, ಊಟಕ್ಕೆ ಮುಂಚೆ ಶರಣು ಹೇಳ್ತೀವಿ, ಯಾರಿಗಾರು ಏನಾದ್ರು ಕೊಟ್ಟು ಶರಣು ಹೇಳ್ತೀವಿ, ಏನಾದ್ರು ತಗೊಂಡಾಗ ಶರಣು ಹೇಳ್ತೀವಿ, ಅಧ್ಯಯನಕ್ಕೆ ಮುನ್ನ ಶರಣು ಹೇಳ್ತೀವಿ, ಪರೀಕ್ಷೆ ಬರೆಯೋಕ್ಕೆ ಮೊದಲು ಶರಣು ಅಲ್ವಾ? ಹೀಗೆ ಒಟ್ಟು 12 ನಿಮಿಷ ಈ ಮೌನ ಧ್ಯಾನದ ಶರಣು ಮುದ್ರೆಯಲ್ಲಿ ಇರಕ್ಕೆ ಸಾಧ್ಯ ಆದರೆ ನಮ್ಮ ಮಿದುಳಲ್ಲಿ ಜ್ಯೋತಿ ಪ್ರಕಾಶ ತುಂಬಿಕೊಳ್ಳುತ್ತದೆ. ಅಂದರೆ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ರೋಗಿಗಳಿಗೆ ಆರೋಗ್ಯಕ್ಕೆ ಬೇಕಾಗುವ ಔಷಧಿಗಳು ಹುಟ್ಕೊಳ್ಳುತ್ತೆ, ಸಮಸ್ಯೆನ ಎದುರಿಸೋರಿಗೆ ಅವರ ಒಳಗಿನಿಂದಲೇ ಪರಿಹಾರ ಸಿಕ್ಕತ್ತೆ. ಅಂದರೆ ಈಶ್ವರನ ಉಸಿರು ಶುರುವಾಗತ್ತೆ. ಈ ಜೀವದ ಉಸಿರಿನಲ್ಲಿ ದ್ವಂದ್ವ ಇದೆ. ಇದು ಸಮಸ್ಯೆಯಿಂದ ಹೊರಗಾಗಿ ಇರೋಕ್ಕಾಗಲ್ಲ, ರೋಗದಿಂದ ಮುಕ್ತವಾಗಿರೋಕ್ಕಾಗಲ್ಲ ಜೀವನಿಗೆ. ಆದರೆ ಈಶ್ವರನಲ್ಲಿರೋ ಸ್ಫೂರ್ತಿನಲ್ಲಿ, ಸ್ಫೂರ್ತಿಯೇ ಉಸಿರಾಗಿರುವ ಈಶ್ವರನಲ್ಲಿ ಸಮಸ್ಯೆಯೇ ಇಲ್ಲ. ಆರೋಗ್ಯ ಅವನದ್ದೇ ಆಸ್ತಿ, ನಾವೆಲ್ಲೂ ಮಾರ್ಕೆಟಿಂದ ತಗೊಂಬರೋಕ್ಕಾಗಲ್ಲ. ಏನೆಲ್ಲ ವೇದ, ಶಾಸ್ತ್ರ, ಪುರಾಣ, ಆಗಮ ಅಂತ ನಾವು ಹೇಳ್ತೀವಿ,
ಅಯ್ಯೋ ಇರಪ್ಪನ ಏ ಅನ್ನಾರ.
ಅದನ್ನು ಸಾವಿರ ಸಾವಿರ ಪಾರಾಯಣ ಮಾಡಿ ಅದರಿಂದ ಏನೋ ಒಂದು ರಸ ನಮಗೆ ಸಿಕ್ಕತ್ತೆ ಅಂತ ಹೇಳ್ತೀವಿ. ಅದೆಲ್ಲ ನಮ್ಮ ಹೃದಯ ಗ್ರಂಥಿಯನ್ನು ಭೇದಿಸುವುದರಿಂದ ನಮಗೆ ತತ್ಕಾಲಕ್ಕೆ ಸಿಕ್ಕುತ್ತದೆ. ಸಾವಿರ ಗ್ರಂಥಗಳನ್ನು ಓದಿ ಜೀವಮಾನವೆಲ್ಲ ತಪಸ್ಸು ಮಾಡಿದರೆ ಸಿಕ್ಕುವ ಒಂದು ಎಳೆ ನಮಗೆ ಬಸವಣ್ಣ ಹೃದಯ ಗ್ರಂಥಿಯನ್ನ ಭೇದಿಸುವುದರಿಂದ ತತ್ಕಾಲಕ್ಕೆ ನಮ್ಮೊಳಗಿನಿಂದಲೇ ಈಶ್ವರನ ಸ್ಫೂರ್ತಿ ರೂಪದಲ್ಲಿ ಬಂದ್ಬಿಡುತ್ತೆ. ಅಡುಗೆ ಮಾಡಬೇಕು ಅಂದರೆ ಏನು ಅಡುಗೆ ಮಾಡಬೇಕು ಅನ್ನೋ ಜ್ಞಾನ ಪುಸ್ತಕ ಓದಿ ಬರೋದಲ್ಲ, ಒಳಗಿನಿಂದ ಬರಬೇಕು. ಈ ಕ್ಷಣಕ್ಕೆ ನನ್ನ ಮನೆಯಲ್ಲಿ ಈ ತರಹದ ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೆ ನಾನು ಏನು ಅಡುಗೆ ಮಾಡಿದರೆ ಅದು ಔಷಧಿ ಆಗುತ್ತೆ. ಆ ಜ್ಞಾನ ಕೂಡ ನನ್ನ ಒಳಗಿನಿಂದಲೇ ಬರಬೇಕು. ಅದೆಲ್ಲವೂ ಕೂಡ ಈ ಶರಣು ಮುದ್ರೆಯಲ್ಲಿ ಅಡಕವಾಗಿದೆ.
ಎರಡು ಮಾಡಿಬಿಡ್ರಿ.
ನನ್ನೊಳಗಿನಿಂದಲೇ ನನ್ನ ಎಲ್ಲಕ್ಕೂ ಅಡ್ಡಿ ಆತಂಕವಾಗಿರುವ ಹೃದಯ ಗ್ರಂಥಿಯನ್ನು ಭೇದಿಸುವ ಮೂಲಕ ನನ್ನ ಹೃದಯದಲ್ಲಿ ಎಲ್ಲ ಜ್ಞಾನವೂ ಅಡಕವಾಗಿದೆ.
ಹೌದು, ಅವ್ರನ್ನ ಕಳಿಸ್ಬಿಡ್ರಿ. ಇವು ಎರಡು ಮತ್ತೆ ನಾವು ಸೋಮವಾರ ಚಿಂತನೆ ಮಾಡೋಣ. ಎರಡು ಮಾತು ಮುಗಿಸ್.
ಅದು ಸ್ಫುರಣೆ ಆಗೋದಕ್ಕೆ ಶುರುವಾಗುತ್ತೆ. ಆ ಜ್ಞಾನದ ಒಂದು ಬಿಂದುವಿಗೆನೆ ಪಾದೋದಕ ಅಂತ ಹೇಳಿದರು. ಮತ್ತೆ ಆ ಜ್ಞಾನ ಸ್ವರೂಪವನ್ನೇ ಸೇವನೆ ಮಾಡೋದಕ್ಕೆ ಪ್ರಸಾದ ಅಂತ ಹೇಳೋದು. ನಾವೇನೇ ಕೊಟ್ಟರು ಅದು ಜ್ಯೋತಿ ರೂಪ ಆಗುತ್ತೆ. ಹೊರಗಡೆ ಮಾತ್ರ ಇದೆಲ್ಲ ಕಾಣಿಸುತ್ತೆ ಅಲ್ವಾ? ಅವರು ಇವರು ಅದು ಇದು, ಅದು ಒಳಗಡೆ ಹೋದ ತಕ್ಷಣ ಜ್ಯೋತಿ ರೂಪವೇ ಆಗಬೇಕು. ಅದೇ ಗುರುಲಿಂಗ ಜಂಗಮ. ಅದಕ್ಕೆ ನಾವೇನೆಲ್ಲ ಮಾಡಬೇಕು ಅನ್ನೋ ಜ್ಞಾನ ನಮ್ಮ ಒಳಗಿನಿಂದ ಬರಬೇಕು ಅಂದರೆ ಈ ಶರಣ ಮುದ್ರೆಯನ್ನು ನಾವು ಅಭ್ಯಾಸ ಮಾಡಬೇಕು. ಇದು ಒಂದು ಮಗುಗೂ ಹೇಳ್ಕೊಡ್ಬೋದು, ಮುದುಕರು ಮಾಡ್ಬೋದು.
ಬಸವಣ್ಣ ಹೇಳ್ತಾರೆ, ಎನ್ನ ಪಾದ ಸಾಕ್ಷಿ ನಿಮ್ಮ ಮನ ಸಾಕ್ಷಿ. ನಾನು ಶರಣು ಮಾಡಿದ್ದನ್ನು ಯಾರಾದರೂ ನೋಡ್ತಾರೆ, ಅವರು ನನಗೆ ತಿರ್ಗಾ ಶರಣು ಹೇಳ್ತಾರೆ, ಇಲ್ಲ, ಅದಿಲ್ಲ ಇಲ್ಲಿ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಇದು ನಡೀತಾ ಇರಬೇಕು. ಅವರು ನನ್ನ ಶರಣು ಸ್ವೀಕಾರ ಮಾಡಲಿ ಅಥವಾ ನನಗೆ ಪ್ರತಿ ಶರಣು ಹೇಳಲಿ ಬಿಡಲಿ, ಹಾಗೆ ಅಂದರೆ ನನ್ನ ಆತ್ಮಸಾಕ್ಷಿಯಾಗಿ ನಾನು ನಡೆದುಕೊಳ್ಳುವುದು. ಇದು ಅಡುಗೆ ಮನೆಯಿಂದ ಶುರುವಾಗಬೇಕು. ಯಾಕೆಂದರೆ ಮೊದಲು ಮಗು ಮೊಲೆ ಹಾಲು ಕುಡಿಯೋಕ್ಕೆ ಶುರು ಮಾಡುತ್ತೆ. ಒಂದು ಉಸಿರಾಟ, ಅದಾದಮೇಲೆ ಮೊಲೆ ಹಾಲು ಕುಡಿಯೋದು, ಅಮ್ಮನ ಕೈ ತುತ್ತು ತಿನ್ನೋದು. ನಮಗೆ 16 ವರ್ಷ, 18 ವರ್ಷ, 20 ವರ್ಷಕ್ಕೆಲ್ಲ ಲೈಂಗಿಕ ಆಸಕ್ತಿಗಳು ಬರ್ತವೆ, ಸ್ತ್ರೀ ಪುರುಷ ಕುರಿತ ಭಾವನೆಗಳು ಬರ್ತವೆ, ಆ ಕುರಿತ ಬಯಕೆಗಳು ಹುಟ್ಟುತ್ತವೆ. ಆದರೆ ಪ್ರಾರಂಭದಿಂದಲೇ ಹುಟ್ಟಿದಂಗೆ ನಮಗೆ ಆಹಾರದ ಬಯಕೆ ಹುಟ್ಟುತ್ತೆ ಅಲ್ವಾ? ಈ ಲೈಂಗಿಕ ಆಸಕ್ತಿಯನ್ನ ಇದು ನಡುವೆ ಬಂದು ಮತ್ತೆ ನಡುವೆ ಹೋಗ್ಬಿಡತ್ತೆ. 45, 50ಕ್ಕೆಲ್ಲ ಕೈ ಬಿಟ್ಬಿಡತ್ತೆ. ಇದು ನಡುವೆ ಬಂದು ನಡುವೆ ಹೋಗುತ್ತೆ. ಅಷ್ಟೊತ್ತಿಗಾಗಲೇ ನಮಗೆ ಪ್ರೌಢತೆ ಬಂದಿರತ್ತೆ. ಇದನ್ನು ಹಿಡ್ಕೋಬೇಕೋ ಹಿಡ್ಕೋಬಾರ್ದು, ಮಾಡಬೇಕೋ ಮಾಡಬಾರ್ದು. ಆದರೆ ಆ ವಿವೇಕ ಎಲ್ಲಿಂದ ಬರುತ್ತೆ ಅಂದರೆ ಈ ಆಹಾರದಿಂದ ಬರುತ್ತೆ. ಎಲ್ಲಿ ಆಹಾರ ಶುದ್ಧ ಇರುತ್ತೆ ಅಲ್ಲಿ ಚಿತ್ತ ಶುದ್ಧವಾಗಿರುತ್ತೆ, ಸತ್ವಶುದ್ಧಿ ಆಗುತ್ತೆ. ಆ ಸತ್ವಶುದ್ಧಿನಲ್ಲಿ ಜ್ಞಾನ ಸ್ಫುರಣೆ ಆಗುತ್ತೆ. ಅವರಿಂದ ಯಾವುದೇ ಲೈಂಗಿಕ ಅಪರಾಧಗಳು ಸಂಭವಿಸೋದಕ್ಕೆ ಸಾಧ್ಯ ಇಲ್ಲ ಎಲ್ಲಿ ಆಹಾರ ಶುದ್ಧಿ ಇದೆ ಅಲ್ಲಿ. ಹಾಗಾದರೆ ಅಡುಗೆ ಮನೆಯಲ್ಲಿ ಏನಾದರೂ ಕ್ರಾಂತಿ ಆಗ್ಬೋದಾ ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು, ಮತ್ತು ನಾನು ನನ್ನ ಮೇಲೆ ಪ್ರಯೋಗ ಮಾಡಿಕೊಂಡು ಕಂಡ್ಕೊಂಡಿದ್ದು, ಅದನ್ನು ತಮಗೆ ತಲುಪಿಸೋಣ ಅಂತ. ಇದೇನಪ್ಪ ಅಂಬ್ಲಿ ದೊಡ್ಡ ಮಾತು ಅಂತ ಹಾಗೆ ಅನಿಸ್ಬೋದು ನಿಮಗೆ. ನಿಮಗೆಲ್ಲ ಗೊತ್ತಿರುತ್ತೆ ಅಂಬ್ಲಿ ಅಂದರೆ ಎಲ್ಲರೂ ಇಷ್ಟಪಡ್ತೀರಿ. ಆದರೆ ನಾವು ಹಿಟ್ಟಿನಿಂದ ಅಂಬ್ಲಿ ಮಾಡ್ತಿರ್ತೇವೆ, ಜೋಳದ ಹಿಟ್ಟು ರಾಗಿ ಹಿಟ್ಟು ಹಾಗೆ. ಇದು ಹಿಟ್ಟಿನಿಂದ ಮಾಡೋದಲ್ಲ, ಅಥವಾ ರಾತ್ರಿ ಕಲಸಿಟ್ಟು ಹುಳಿ ಬರಿಸಿ ಮಾಡೋದಲ್ಲ. ಏಕದಳ ಧಾನ್ಯಗಳನ್ನು ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದು ಜ್ಯೋತಿರ್ಲಿಂಗ ರೂಪ, ಜ್ಯೋತಿ ರೂಪ, ಜ್ಯೋತಿರ್ಬಿಂದು ಅಂತ ಹೇಳ್ತೀವಿ ನೋಡಿ, ಲಿಂಗಕ್ಕೆ ಜ್ಯೋತಿರ್ಬಿಂದು ಅಂತ ಹೇಳ್ತೀವಿ. ಅಂದರೆ ಇಡೀ ಸೃಷ್ಟಿಯನ್ನು ವಿಕಾಸ ಮಾಡೋಕ್ಕೆ ಬೇಕಾಗೋ ಶಿವಶಕ್ತಿ ಸಂಪುಟವೆಲ್ಲ ಅದರಲ್ಲಿ ಅಡಕಾಗಿರುತ್ತೆ ಜ್ಯೋತಿರ್ಬಿಂದುವಿನಲ್ಲಿ. ಹೌದು? ಹಾಗೆ ನೆನೆದ ಕಾಳಿನಲ್ಲಿ ಅದು ಜ್ಯೋತಿರ್ಬಿಂದುವಿನಂತೆ, ಅದು ಗಿಡವಾಗಿ ಫಲ ಕೊಡೋದಕ್ಕೆ ಏನೆಲ್ಲ ಸತ್ವಗಳು ಬೇಕೋ ಅದೆಲ್ಲ ಅಲ್ಲಿ ಬಿಡುಗಡೆ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಆ ಕಾಳನ್ನ ನೆನೆ ಇಟ್ಟು, ದ್ವಿದಳ ಅಲ್ಲ, ದ್ವಿದಳದಿಂದ ಆಮ್ಲೀಯತೆ ಬರುತ್ತೆ. ಅದನ್ನು ನೆನೆಸಿ, ಈಗ ಹೆಸರು ಕಾಳು, ಕಡಲೆಕಾಳು ಇವೆಲ್ಲ ನೆನೆಸಿಟ್ಟು ನಾವು ತಗೊಂಡ್ರೆ ಅದು ಆರೋಗ್ಯವಾಗಿರೋರಿಗೆ ಆರೋಗ್ಯ ಕೊಡುತ್ತೆ, ರೋಗಿಗಳಿಗೆ ವಾತ ಪ್ರಕೋಪ ಮಾಡುತ್ತೆ, ಮತ್ತೊಂದೇನೋ ಮಾಡುತ್ತೆ. ಆದರೆ ಇದು ಹಾಗಲ್ಲ, ರೋಗಿಗಳಿಗೂ ಆರೋಗ್ಯವಾಗಿರುವವರಿಗೂ ವಾತ ಪಿತ್ತ ಕಫ ದೋಷಗಳನ್ನು ಅದು ಅಸಮತೋಲನಗೊಳಿಸದೆ ಅದು ನಮಗೆ ಶಕ್ತಿಯನ್ನು ಕೊಡತ್ತೆ ಅಂತ. ಆ ಅರ್ಥದಲ್ಲಿ ಇವತ್ತು ಒಂದು ಪ್ರಯೋಗ ಮಾಡಿರೋದು ಅದು ಜೋಳದ ಕಾಳು, ಮುತ್ತಿನಂತಹ ಜೋಳ, ಒಳ್ಳೆ ಕ್ವಾಲಿಟಿ ಜೋಳನ ಅಮ್ಮ ಪ್ರೇಮಕ್ಕ ನಮ್ಮ ತೋಟದಲ್ಲೇ ಬೆಳೆದಿದ್ದಿದೆ ಅಂತ ಅವರು ನೆನ್ನೆನೆ ನೆನೆ ಹಾಕಿದ್ರು. ಇವತ್ತು ಅದನ್ನು ರುಬ್ಬಿಬಿಟ್ಟು ಒಂದು ಬಟ್ಟೆನಲ್ಲಿ ಹಾಕಿ ಸೋಸಿ, ಆ ಹಾಲು ಯಾವುದೇ ಹಸು ಹಾಲಿಗೆ ಕಡಿಮೆ ಇಲ್ಲ, ಅಷ್ಟು ಶುಭ್ರ, ಒಂಥರ ಅದ್ಭುತವಾದ ಹಾಲು, ಹಾಲೇ ಅನಿಸುತ್ತೆ. ನಿಮ್ಮ ಪಾಕೆಟ್ ಹಾಲು ಅದ್ರ ಮುಂದೆ ನಿವಾಳಿಸಿ ಚೆಲ್ಲಬೇಕು. ಹಾಗಂತ ನಾನು ಅದಕ್ಕೆ ವಿರೋಧ ಮಾಡ್ತಿಲ್ಲ, ಅದೆಲ್ಲ ಎಮರ್ಜೆನ್ಸಿನಲ್ಲಿರಲಿ. ತುಂಬ ಅಪಾಯದಲ್ಲಿದ್ದೇನೆ ಅನ್ನುವಾಗ ನೀವು ಪಾಕೆಟ್ ಹಾಲು ತಂದು ಸೇವನೆ ಮಾಡಿ, ಅಥವಾ ತುಂಬ ರೋಗಿಗಳು ನಿಮಗೆ ಶಕ್ತಿ ಇಲ್ಲ ಇದೆಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದಾಗ ಮಾಡಿ. ಆದರೆ ಯಾರಿಗೆ ಇಷ್ಟು ಪ್ರಜ್ಞೆ ಇದೆ, ನೆನೆ ಹಾಕಿ ರುಬ್ಬಿ ಹಾಲು ತೆಗಿತೀನಿ, ದನ ಕಟ್ಟಿ ಹಾಲು ತೆಗೀರಿ ಅಂತ ಹೇಳ್ತಿಲ್ಲ, ಧಾನ್ಯ ಒಂದು ಮುಷ್ಟಿಯಷ್ಟು ನೆನೆ ಇಟ್ಟು ರುಬ್ಬಿ ಹಾಲು ತೆಗೆದ್ರೆ ನಿಮಗೆ ಪೌಷ್ಟಿಕ ಹಾಲು ಸಿಕ್ಕತ್ತೆ. ಹಾಗೆ ಸಜ್ಜೆ, ರಾಗಿ, ಕೊರಲೆ, ನವಣೆ, ಸಾಮೆ, ಬರಗು, ಊದಲು ಇವೆಲ್ಲಕ್ಕೂ ಒಂದೊಂದು ಒಂದೊಂದಕ್ಕೂ ಶಕ್ತಿ ಇದೆ. ಜೋಳ ಇನ್ಸ್ಟಂಟ್ ಶಕ್ತಿ ಕೊಡುತ್ತೆ. ಸಜ್ಜೆ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಮೊಲೆ ಹಾಲು ಉಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಆಮೇಲೆ ಗರ್ಭಾಶಯ ಇನ್ನೂ ಚೆನ್ನಾಗಿ ಬೆಳೆದಿರೋದಿಲ್ಲ, ಮಕ್ಕಳಾಗದೇ ಇರೋರಿಗೆ, ಅದಕ್ಕೆಲ್ಲ ಸಜ್ಜೆ ಹಾಲು ತುಂಬ ಉಪಯೋಗ ಆಗುತ್ತೆ. ನವಣೆ ನರ ದೌರ್ಬಲ್ಯತೆ ಇರುವವರಿಗೆ, ಮಂಡಿ ನೋವು, ಸೊಂಟ ನೋವು, ನರಗಳಲ್ಲಿ ಶಕ್ತಿ ಇಲ್ಲ, ಬುದ್ಧಿ ಮಂದ ಇದ್ದೀವಿ, ಆಮೇಲೆ ಫೀಟ್ಸ್ ಥರ ಸಮಸ್ಯೆ ಇದೆ, ಹುಚ್ಚು, ಅರೆ ಹುಚ್ಚು, ಅವರಿಗೆಲ್ಲ ನವಣೆ ಹಾಲು ತುಂಬ ಉಪಯೋಗ ಬರುತ್ತೆ. ನೀವು ಪ್ರತಿನಿತ್ಯ ಒಂದು 6 ತಿಂಗಳು ನವಣೆ ಹಾಲನ್ನು ಉಪಯೋಗಿಸಿದ್ರೆ ಮಂದ ಬುದ್ಧಿ ಇರೋ ಮಗು ಜಾಣ ಆಗುತ್ತೆ, ಈವನ್ ಫಿಟ್ಸ್ನಿಂದ ಕೂಡ ಹೊರಗೆ ಬರ್ಬೋದು. ಅದೇ ಥರ ಊದಲು ಗಂಟು ಬಾವುಗಳನ್ನು ಕರಗಿಸುತ್ತೆ, ಒಳಗಡೆ ಕರಗಿಸುತ್ತೆ. ಆಮೇಲೆ ಕೊರಲೆ ನಿಮ್ಮ ಅಡಿಯಿಂದ ಮುಡಿಯಲ್ಲಿರೋ ಎಲ್ಲ ವಿಷಯವನ್ನು ಹೊರಗೆ ಹಾಕತ್ತೆ, ಬೊಜ್ಜು ಕರಗಿಸುತ್ತೆ. ಆಮೇಲೆ ಆರ್ಕ ಚರ್ಮ ಕಾಯಿಲೆ, ಕೆಮ್ಮು ದಮ್ಮನ್ನು ಶಮನಗೊಳಿಸುತ್ತೆ. ಬರಗು ಪೂರ್ಣ ಪೌಷ್ಟಿಕತೆಯನ್ನು ಕೊಡುತ್ತೆ. ಸಾಮೆ ರಕ್ತ ಕಣಗಳು ಹೊಸದಾಗಿ ಹುಟ್ಟೋ ಹಾಗೆ ಮಾಡುತ್ತೆ. ಶುಗರ್ ಇರೋರಿಗೆಲ್ಲ ಇದು ದಿವ್ಯ ಔಷಧಿಯುಕ್ತ ಆಹಾರ ಆಗಿ ಕೆಲಸ ಮಾಡುತ್ತೆ. ಅವರು ಯಾರಿಗೆ ಏನು ಸಮಸ್ಯೆ ಇದೆ ಅದನ್ನು ಹೆಚ್ಚು ಹೆಚ್ಚು ಬಳಸಿ, ಮಿಕ್ಕದನ್ನೆಲ್ಲ ಅದಕ್ಕೆ ಪೂರಕವಾಗಿ ಬಳಸಿ ನೀವು ಅದರ ಅನುಭವ ತಗೊಳ್ಬೇಕು. ಅದಕ್ಕೆ ಎಲ್ಲರ ಮನೆಯಲ್ಲೂ ಜೋಳ ಅಂತ ಇರುತ್ತೆ, ಅದನ್ನು ಎಲ್ಲರೂ ಅನುಭವಿಸ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೆ ಜೋಳದ ಅಂಬಲಿ ಸಿಕ್ಕತ್ತೆ, ಅದಕ್ಕೆ ಕಲ್ಯಾಣದ ಅಂಬಲಿ ಅಂತ ಹೆಸರು. ಇದು ನನಗೆ ಒಂದು ಶಾಲೆ ಅಂತ ಮಾಡ್ಕೊಂಡಿದ್ದೇನೆ, ಇದನ್ನು ಶಾಲೆಯೊಳಗೊಂದು ಶಾಲೆ ಅಂತ. ಅದಕ್ಕೊಂದು ಪ್ರವೇಶ ಪತ್ರನ ನಾನು ಇಲ್ಲಿ 10 ಜನರನ್ನ ಆಯ್ಕೆ ಮಾಡಿಕೊಂಡು ಕೊಡ್ತೇನೆ.
ಒಂದು ಅವರು ಇನ್ನೂ 10 ಜನರಿಗೆ 10 10 ಜನ ಗುಂಪು ಮಾಡಿಕೊಂಡು ತಲುಪಿಸ್ಬೇಕು ಅಂತ ನಾನು ಅದನ್ನು ಪ್ರೇಮಕ್ಕ ಅಂಗಡಿ ಅವರನ್ನು ಮೊದಲಿಗರಾಗಿ ಅವ್ರ ಜೊತೆಗೆ ಇನ್ನೂ 9 ಜನರಿಗೆ ನಾನು ತಲುಪಿಸ್ಬೇಕು ಅಂದ್ಕೊಂಡಿದ್ದೇನೆ. ನೀವು 10 10 ಜನ ಗುಂಪು ಮಾಡಿ ಈ ಕೆಲಸನ ಮಾಡ್ತೀರಿ ಅಂತ. ಅಂದರೆ ನಾನು ನಿಮಗೆ ಬೀಜಗಳನ್ನು ಕೊಡಬೇಕು ಅಂತ ಇದೆ, ಕಲ್ಯಾಣ ಕೃಷಿ ಅಂತ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಜ್ಞಾನವನ್ನು ಕೊಡಬೇಕು ಅಂತ ಇದೆ. ತಾವು ಪ್ರವೇಶ ಪಡಿತೀರಿ ಅಂದ್ಕೊಂಡಿದ್ದೀನಿ. ಆಮೇಲೆ ನಂದೊಂದು ವಾಟ್ಸಪ್ ನಂಬರ್ ನೀವೇನಾದರೂ ತಗೊಂಡ್ರೆ ನನಗೆ ನೀವು ನನಗೆ ಇಷ್ಟ ಇದೆ ಅಂತ ಮಿಸ್ ಕಾಲ್ ಆದರೂ ಕೊಡಿ, ಅಥವಾ ವಾಟ್ಸಪ್ನ ಲಿಂಕ್ ಮಾಡಿಕೊಂಡು ಇವತ್ತಿನ ಅಂಬಲಿಯ ಬಗ್ಗೆ ನಿಮ್ಮ ಒಂದು ಸಂದೇಶ ಕಳಿಸಿದರೆ ನಾನು ನಿಮ್ಮ ಜೊತೆಗೆ ಸಂಪರ್ಕ ಇಟ್ಕೋತೇನೆ. ನನ್ನ ವಾಟ್ಸಪ್ ನಂಬರ್ ತಗೊಳ್ಳಿ, 8310439, 8310498393. Satyamedhavi. ಇವತ್ತಿನ ಅಂಬಲಿಯ ಕುರಿತು ನಿಮ್ಮ ಸಂದೇಶ ಸಿಕ್ಕತ್ತೆ ಅಂದ್ಕೊಳ್ತೀನಿ. ಮತ್ತು ನನಗೆ ನೀವೇ ವಾಲಂಟಿಯರ್ ಆಗಿ ನಾನು ಲೀಡರ್ಶಿಪ್ ತಗೊಳ್ತೇನೆ ಈ ಶಾಲೆಗೆ ಅನ್ನೋರು ನನಗೆ ಕೈ ಎತ್ತಿದರೆ ಅವರಿಗೆ ಬಂದು ನಾನು ಅದನ್ನು ಪ್ರವೇಶ ಪತ್ರವನ್ನು ಕೊಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣು ಶರಣು.
ಆಹಾರದ ಉಪಯೋಗ ಕುರಿತು ಅಂಬಲಿಯುವ ನಿಯಮದ ಮೂಲಕ ಸಾಕಷ್ಟು ಮಾರ್ಮಿಕವಾಗಿ ತಿಳಿಸಿದಂಥ ಸತ್ಯ ಮೇಧಾವಿ ತಾಯಿಯವರಿಗೆ ಶರಣು ಶರಣಾರ್ಥಿಗಳು.
ಈಗ ತಿಂಗಳ ವಾರದ 12 ದಿವಸದಿಂದ ಸಂಗೀತ ಸೇವೆಯನ್ನ.